ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒತ್ತಕ್ಷರ ಪದಗಳು, ನ ಮತ್ತು ಡ ಒತ್ತಕ್ಷರ ಪದಗಳು, ಹಾಗೆ ಅಬ್ದುಲ್ ಕಲಾಮರ ಒಂದು ವಿಚಾರ. ಅಳಿಲನ್ನು ಸಾಕಿದೆ ಓಡಿ ಹೋಯಿತು, ಗಿಳಿಯನ್ನು ಸಾಕಿದೆ ಹಾರಿ ಹೋಯಿತು, ಗಿಡವನ್ನು ನೆಟ್ಟಿದೆ ಮರವಾಯಿತು, ಎರಡು ಬಂದು ಮರದಲ್ಲಿ ಸೇರಿದವು. ಈಗ ನ ಒತ್ತಕ್ಷರ ಪದಗಳು. ಮೊದಲನೇದಾಗಿ ಅಣ್ಣ, ಕಣ್ಣು, ಹೆಣ್ಣು, ಸುಣ್ಣ, ಮಣ್ಣು, ಬಣ್ಣ, ಹಣ್ಣು, ಎಣ್ಣೆ, ಹುಣ್ಣಿಮೆ, ಚಿನ್ನರ ಸಾರಿ ಚಿಣ್ಣರು, ಬಸವಣ್ಣ, ತಣ್ಣಗೆ, ಗಿಣ್ಣು, ನುಣ್ಣಗೆ, ಬೆಣ್ಣೆ. ಈಗ ಡ ಒತ್ತಕ್ಷರ ಪದಗಳು. ದೊಡ್ಡಾಟ, ಗೆಡ್ಡೆ, ದುಡ್ಡು, ಲಡ್ಡು, ಕಡ್ಡಿ, ಬಡ್ಡಿ, ಜಿಡ್ಡು, ದೊಡ್ಡಮ್ಮ, ದೊಡ್ಡಪ್ಪ, ದಡ್ಡ, ಅಡ್ಡದಾರಿ, ದೊಡ್ಡ ಆನೆ, ಗುಡ್ಡ, ಸೆಡ್ಡು, ಕಡ್ಡಾಯ. ಇವಿಷ್ಟು ನ ಮತ್ತು ಡ ಒತ್ತಕ್ಷರ ಪದಗಳು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.